ಮುಡಾದಲ್ಲಿ ಫೋರ್ಜರಿ ಆಗಿದೆ ಎಂಬ ಎಚ್ಚರಿಕೆ ಹೇಳಿಕೆಯ ವಿರುದ್ಧವಾಗಿ ಈಗ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಕೆಂಡಾಮಂಡಲರಾಗಿದ್ದಾರೆ. ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಘಟನೆಗಳು ನಡೆದಿಲ್ಲ, ಯಾರೂ ಸುಳ್ಳು ಹೇಳೋದಕ್ಕೂ ಆಗೋದೂ ಇಲ್ಲ ಅಂತ ಪರಮೇಶ್ವರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಮ್ಮ ಬಳಿ ಟೆಕ್ನಾಲಜಿ ತುಂಬ ಅಡ್ವಾನ್ಸ್ ಆಗಿದೆ, ಒಂದು ವೇಳೆ ಆಪಾದನೆ ಇದ್ದರೆ ಎಚ್ ಡಿ ಕೆ ದೂರು ಕೊಡಲಿ, ನಾವು ಎಫ್ ಎಸ್ ಎಲ್ಗೆ ಕಳುಹಿಸಿ ಚೆಕ್ ಮಾಡ್ತೀವಿ, ನಾವು ದ್ವೇಷದ ರಾಜಕಾರಣ ಮಾಡ್ತಾ ಇಲ್ಲ ಅಂತ ಪರಮೇಶ್ವರ್ ತುಮಕೂರಿನಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಹತ್ರ ಭಾಳ ಟೆಕ್ನಾಲಜಿ ಎಲ್ಲ ತುಂಬ ಅಡ್ವಾನ್ಸ್ ಆಗಿದೆ. ಈಗ ಯಾರನ್ನೇ ಯಾರೂ ಸುಳ್ಳು ಹೇಳೋಕ್ಕಾಗೋದಿಲ್ಲ. ಒಂದು ವೇಳೆ ಆ ರೀತಿ ಆಪಾದನೆ ಇದ್ದರೆ ಅವರು ಕಂಪ್ಲೇಂಟ್ ಕೊಡಲಿ, ಅದನ್ನು ನಾವು ಎಫ್ ಎಸ್ ಎಲ್ನಲ್ಲಿ ಕಳಿಸಿ ಚೆಕ್ ಮಾಡಿಸ್ಕೊಳ್ತೀವಿ.
ಅಲ್ಲ, ದ್ವೇಷದ ರಾಜಕಾರಣ ಮಾಡ್ತಾರೆ
ಅಲ್ಲ, ಅವಶ್ಯಕತೆ ಬಿದ್ದ
ದ್ವೇ ದ್ವೇಷದ್ದು ಮಾಡೋದು ನಾವು ಮಾಡ್ತಾ ಇಲ್ಲ
ಸರ್, ದ್ವೇಷದ ರಾಜಕಾರಣ ಒಂದಿನ ಆದರೂ ಜೈಲಿಗೆ ಹಾಕಬೇಕು ಅನ್ನುವಂಥ ಹುನ್ನಾರ ನಡೀತಾ ಇದೆ. ಆ ಒಂದು
ನೋಡಿ.
ಸರ್, ಸಿ ಎಂ ಕೂಡ
ಹಿನ್ನೆಲೆ ಆ ರೀತಿ ಮಾಡ್ತಾ ಇದ್ದಾರೆ.
ಯಾರು ನಾವು ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ನಾವು ಯಾರೂ ದ್ವೇಷದ ರಾಜಕೀಯನ ರಾಜಕಾರಣ ಮಾಡ್ತಾ ಇಲ್ಲ.
ಕೂಡ ಹೇಳಿದ್ದಾರೆ ಸರ್.
ಒಂದು ವೇಳೆ ನಾವು ದ್ವೇಷದ ರಾಜಕಾರಣ ಮಾಡೋಂಗಿದ್ದಿದ್ರೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಹಗರಣಗಳು ಹಿಂದಿನ ಸರ್ಕಾರದಲ್ಲಿ ನಡೆದು ಹೋಗಿದ್ದಾವೆ. ಅವೆಲ್ಲವನ್ನು ಕೂಡ ಈಗ ತನಿಖೆ ಮಾಡ್ತಾ ಇದ್ದಾರೆ. ಲೋಕಾಯುಕ್ತದವ್ರು ಮಾಡ್ತಾರೆ, ಎಸ್ ಐ ಟಿನವ್ರು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಏಜೆನ್ಸಿಗಳು ತನಿಖೆ ಮಾಡ್ತಾ ಇದ್ದಾವೆ. ಅವ್ರ ಮೇಲೆಲ್ಲ ನಾವು ಕ್ರಮ ತಗೋಬೋದಾಗಿತ್ತಲ್ಲ. ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕೋ ಅದನ್ನು ಮಾತ್ರ ಮಾಡ್ತಾ ಇದ್ದೇವೆನಾ, ಅದನ್ನು ಹೊರತುಪಡಿಸಿ ರಾಜಕಾರಣ ಮಾಡ್ತಾ ಇಲ್ಲ. ಆದರೆ ಅವ್ರು ಮಾಡ್ತಾ ಇದ್ದಾರೆ ಅಂತ ನಮ್ಮ ಆಪಾದನೆ ಇದೆ. ಯಾಕೆಂತಂದರೆ ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿದ್ದಾರೆ ಅಂಥೇಳಿ ನಾವು ಈಗಾಗಲೇ ಆಪಾದನೆ ಮಾಡಿದ್ದೇವೆ. ಅದನ್ನು ಇವತ್ತಿಗೂ ಕೂಡ ನಾವು ಅದನ್ನೇ ಹೇಳ್ತೇವೆ.
ರಾಜ್ಯಪಾಲರಿಗೆ ಥ್ರೆಟ್ ಇದೆ ಅಂತ ಹೇಳಿ bullet proof bullet proof car ಕೊಟ್ಟಿದ್ದಾರೆ ಆ ಥರ.
ಗೊತ್ತಿಲ್ಲ ಯಾವುದು ನಮಗೇನು ಬಂದಿಲ್ಲ, ನಮಗೇನು ಗೊತ್ತಿಲ್ಲ. ನಮಗೆ ನನ್ನ ನನ್ನ ಪರಿಮಿತಿಯಲ್ಲಿ ಯಾವುದು ಕೂಡ ಆ ರೀತಿ ರಾಜ್ಯಪಾಲರಿಗೆ ಥ್ರೆಟ್ ಇದೆ ಅಂಥೇಳಿ ನನಗಾಗಲಿ ನಮ್ಮ ಡಿ ಜಿಗಾಗಲಿ ಯಾವುದಕ್ಕೂ ಕೂಡ ಬಂದಿಲ್ಲ.
ಮತ್ತೆ ಬುಲೆಟ್ ಪ್ರೂಫ್ ಕಾರು ಯಾರು ಕೊಟ್ಟಿರೋದು, ಹೇಗೆ ಸರ್ ಹೇಗೆ?
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ಅದು ಅದು
ಕೇಂದ್ರದಿಂದ ಏನಾದ್ರು ಕೊಟ್ಟಿದ್ದಾರೆ?
ಕೇಂದ್ರ
ಅವರ ಅವರ ಇತಿಮಿತಿಯಲ್ಲಿ ಅವ್ರಿಗೇನಾದರೂ ಕೂಡ ಅವರು ಒದಗಿಸಿರ್ಬೋದು, ಗೊತ್ತಿಲ್ಲ. Is entitled ಸೆಕ್ಯೂರಿಟಿಗೆಲ್ಲ ರಾಜ್ಯಪಾಲರು ಅಲ್ಲ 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 ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಕೇಂದ್ರದ ಗೃಹ ಸಚಿವರಿಗೆ, ಕೇಂದ್ರದ ಡಿಫೆನ್ಸ್ ಮಿನಿಸ್ಟರ್ಗೆ ಮತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿಗೆ ಅವರಿಗೆ ಇವೆಲ್ಲ ಫೆಸಿಲಿಟೀಸ್ ಕೊಡೋದಕ್ಕೆ ಅವರು ಅರ್ಹ ಅರ್ಹತೆ ಇದೆ.
ಅಲ್ಲ, ಗುಪ್ತಚರ ಇಲಾಖೆ ಮಾಹಿತಿ ಅಂತ ಹೇಳ್ತಾರೆ.
ಆ ಆಧಾರದ ಮೇಲೆ ಕೊಟ್ಟಿರ್ಬೋದು. ನಮಗೆ ಥ್ರೆಟ್ ಪರ್ಸೆಪ್ಷನ್ ಬರೀ ರಾಜ್ಯದಿಂದ ಆಗುತ್ತೆ ಅಂತ ಭಾವಿಸ್ಬೇಡಿ, ಬೇರೆ ಬೇರೆ ಎಲ್ಲಿಂದ ಕೂಡ ಆಗ್ಬೋದಲ್ಲ. ಅದಕ್ಕೆ ರಿಪಬ್ಲಿಕ್ ಡೇ ಟೈಮ್ನಲ್ಲಿ ಪೆರೇಡ್ ಮಾಡುವಾಗ ಅಥವಾ ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡುವಾಗ, ಆಮೇಲೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡುವಾಗ ನಾವು ರೆಡ್ ಅಲರ್ಟ್ ಕೊಡ್ತಾರೆ, ಕೇಂದ್ರದಿಂದ ಕೊಡ್ತಾರೆ ಮತ್ತು ನಮ್ಮ ರಾಜ್ಯದಿಂದ ನಾವು ಕೂಡ ಎಲ್ಲ ಕಡೆಯೂ ರೆಡ್ ಅಲರ್ಟ್ ಕೊಡ್ತೇವೆ.
ಬೇರೆ ಬೇರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.